Delimitation ಆದರೆ ಸೌತ್ ಇಂಡಿಯಾಗೆ ಏನು ತೊಂದರೆ ಆಗೋದೇ ಇಲ್ವಂತೆ. ಹಿಂದಿಯನ್ನ ಥರ್ಡ್ ಲ್ಯಾಂಗ್ವೇಜ್ ಮಾಡೇ ಮಾಡ್ತೀವಿ ಅಂತ ಹೇಳಿ ಜಿದ್ದಿಗೆ ಬಿದ್ದವರ ರೀತಿ ಆಟ ಆಡ್ತಾ ಇದ್ದಾರೆ. ಸರಿಯಾಗಿ ನಮ್ಮ ತೆರಿಗೆ ದುಡ್ಡನ್ನು ವಾಪಸ್ ಕೊಡೋ ಯೋಗ್ಯತೆ ಇಲ್ದವರು ಇನ್ನಷ್ಟು ತುಳಿಯೋಕೆ ಅಂತ ನಿಂತಿದ್ದಾರಲ್ಲ, ಏನಂತ ತಿಳ್ಕೊಂಡಿದ್ದಾರೆ ನಮ್ಮನ್ನ? ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲೇ ತ್ರಿಭಾಷಾ ನೀತಿ ಜಾರಿ ಆಯ್ತಲ್ವಾ, ಈ ನಾರ್ತಿಗಳು ಯಾವ ಭಾಷೆಯನ್ನ ಥರ್ಡ್ ಲ್ಯಾಂಗ್ವೇಜ್ ಆಗಿ ತಗೊಂಡಿದ್ರು? ಅಮಿತ್ ಶಾ, ಮೋದಿ ಯಾವ ಭಾಷೆಯನ್ನ ಥರ್ಡ್ ಲ್ಯಾಂಗ್ವೇಜ್ ಆಗಿ ತಗೊಂಡು ಓದಿದ್ದಾರೆ? ರೀ ಮಿಸ್ಟರ್ ಮೋದಿ ಮತ್ತೆ ಅಮಿತ್ ಶಾ ಇಬ್ರೂ ಸೇರಿ Karnataka ವನ್ನ ಮ್ಯಾಪಲ್ಲೇ ಇಲ್ಲದೆ ಇರೋ ಹಾಗೆ ಮಾಡೋಕೆ ನಿಂತಿದ್ದೀರಾ ನೀವೇನಾದರೂ? ಈ ನಮ್ಮ ರಾಜ್ಯದಲ್ಲಿ ಕನ್ನಡಿಗರು ಅಂತ ಹೇಳ್ಕೊಳ್ಳೋ ಬಿ ಜೆ ಪಿಗರಿಗೆ ಮಾನ ಮರ್ಯಾದೆ ಅನ್ನೋದು ಇದ್ರೆ ಈ ಮೋದಿ ಸರ್ಕಾರದ ವಿರುದ್ಧ ಅವರೇ ಮಾತನಾಡಬೇಕು, ಹಿಂದಿ ಏರಿಕೆಯನ್ನ ಅವರೇ ತಡಿಬೇಕು. ಇಲ್ಲದೆ ಹೋದ್ರೆ ನಾವು ಕನ್ನಡಿಗರಲ್ಲ, ಬಿ ಜೆ ಪಿಯ ಗೇಟ್ ಕೀಪರ್ಗಳು ಅಂತ ಹೇಳ್ಕೊಂಡು ಸುಮ್ಮನೆ ಕೂತ್ಕೊಂಡಿರ್ಬೇಕಾಗ್ತದೆ. ಈ ಎರಡೇ ಆಪ್ಷನ್ ನಿಮ್ಮ ಹತ್ರ ಉಳಿದಿರುವಂಥದ್ದು. ಸ್ನೇಹಿತರೆ, PeepalTV ಗೆ ಸ್ವಾಗತ. ನಾನು murali maluru. ಈ Delimitation ಅನ್ನೋದು ಈ ಹಿಂದೆ ಸ್ವಲ್ಪ ಸೌಂಡ್ ಮಾಡಿತ್ತು, ಅಲ್ಲಿಂದ ಇಲ್ಲಿ ತನಕ ಅಲ್ಲೊಬ್ರು ಇಲ್ಲೊಬ್ರು ಮಾತನಾಡ್ತಾ ಬಂದಿದ್ದಾರೆ. ಈ ಹಿಂದೆ cm chandrababu naidu ಅವರು ಸಹ ಜಾಸ್ತಿ ಮಕ್ಕಳನ್ನ ಮಾಡ್ಕೊಳ್ಳಿ ಅಂತ ಹೇಳಿದ್ರು, ಆ ಮಾತು ನಿಮಗೆ ನೆನಪಿರ್ಬೋದು. ಈಗಂತಲೂ ನಮ್ಮ ದಕ್ಷಿಣ ಭಾರತದವರು ಸ್ವಲ್ಪ ಜೋರಾಗಿ ಸೌಂಡ್ ಮಾಡ್ತಾ ಬರ್ತಿದ್ದಾರೆ ಏನು ಈ Delimitation ಬಗ್ಗೆ. Tamil Nadu ಇನ ಸಿ ಎಂ ಆದಂಥ mk stalin ಅವರು ಸಿಕ್ ಸಿಕ್ಕಲ್ಲೆಲ್ಲ ಕೇಂದ್ರಕ್ಕೆ ಬೀಸ್ತಾ ಬರ್ತಾ ಇದ್ದಾರೆ ಈ ಒಂದು ವಿಚಾರದ ಬಗ್ಗೆ. ಜೊತೆಗೆ ದಕ್ಷಿಣದವರೆಲ್ಲ ಒಂದಾಗಿ ಅಂತ ಕರೆಯನ್ನ ಕೊಟ್ಟಿದ್ದಾರೆ. ಅಮಿತ್ ಶಾ ಮೊನ್ನೆ ಕೊಯಮತ್ತೂರಲ್ಲಿ ಪುಂಗಿ ಊದಿ ಹೋದ್ಮೇಲೆ ಈಗ ಎಲ್ಲರೂ ಈ Delimitation ಬಗ್ಗೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡ್ತಿರೋದು ಒಂದು ರೀತಿ ಖುಷಿ ಕೊಡುವಂಥ ವಿಚಾರ ಅಂತ ಹೇಳ್ಬೋದು. ಇದರ ಜೊತೆಗೆ ಹಿಂದಿ ಏರಿಕೆಯಿಂದ ಏನೇನಾಗುತ್ತೆ ಅನ್ನೋದನ್ನು ಕೂಡ ಇದ್ರೊಟ್ಟಿಗೆ ಇಟ್ಕೊಂಡು ನೋಡಬೇಕಾಗತ್ತೆ. ಯಾಕಂದ್ರೆ ಈ ಎರಡೂ ವಿಚಾರಗಳು ಹೇಗೆ ದಕ್ಷಿಣ ಭಾರತಕ್ಕೆ ಮಾರಕ ಆಗುತ್ತೆ ಅನ್ನೋ ವಿಚಾರ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಈ Delimitation ಬಗ್ಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನರೇಂದ್ರ ಮೋದಿ ಅವರು ಕಾಶ್ಮೀರದಲ್ಲಿ ಒಂದು ಹೇಳಿಕೆಯನ್ನ ನೀಡಿರ್ತಾರೆ. ಅಲ್ಲಿ ಒಂದು ಟ್ವೀಟನ್ನು ಕೂಡ ಮಾಡಿದ್ರು. ಆ ಟ್ವೀಟನ್ನು ನೀವು ಇಲ್ಲಿ ನೋಡ್ಬೋದು. ಕೆಲವು ಬಿಜೆಪಿ ಸಂಸದರು ಆಗಾಗ ಮಾತನಾಡ್ತಾ ಬಂದಿದ್ದಾರೆ. ಈಗಂತೂ ಬಾಯಿ ಹರ್ಕೊಂಡು ಮಾತನಾಡ್ತಾ ಇದ್ದಾರೆ Delimitation ಆಗಬೇಕು ಅನ್ನೋ ವಿಚಾರವಾಗಿ ಆಗಿರ್ಬೋದು, ಮತ್ತೆ ಹಿಂದಿ ಥರ್ಡ್ ಲ್ಯಾಂಗ್ವೇಜ್ ಆಗಬೇಕು ಅನ್ನೋ ವಿಚಾರವಾಗೂ ಆಗಿರ್ಬೋದು. ಇವೆರಡರ ಬಗ್ಗೆ ತುಂಬಾನೇ ಅಗ್ರೆಸಿವ್ ಆಗಿ ಮಾತನಾಡ್ತಾ ಬರ್ತಾ ಇದ್ದಾರೆ ಈ ಬಿಜೆಪಿ ಟೀಮ್ನವರು. ಸೊ ಅದರ ಮುನ್ಸೂಚನೆಯಂತೆ ಹಳೆಯ ಸಂಸತ್ ಭವನ ಏನಿತ್ತು ಅದು ಐನೂರ ನಲವತ್ತೈದು ಲೋಕಸಭಾ ಸದಸ್ಯರ ಸಿಟ್ಟಿಂಗ್ ಕೆಪಾಸಿಟಿಯನ್ನು ಹೊಂದಿತ್ತು. ಈ ಹೊಸ ಸಂಸತ್ ಭವನ ಕಟ್ಟಿದ್ದಾದ್ಮೇಲೆ ಅದು ಎಂಟುನೂರ ಎಂಬತ್ತೆಂಟಕ್ಕೆ ಹೆಚ್ಚಿಸಿದ್ದಾರೆ. ಸೊ ಅಲ್ಲಿಗೆ ಇವರು Delimitation ಮಾಡೋದು ಕನ್ಫರ್ಮ್ ಅಂತ ಆಯಿತು. ಈ ಬಗ್ಗೆ ತುಂಬಾ ಜನ ವಿಡಿಯೋಸ್ ಮಾಡಿದ್ದಾರೆ. ಕೆಲವರಂತೂ ಆಚೆ ಓಪನ್ ಸ್ಟೇಜ್ಗಳ ಮೇಲೆ ಮೈಕ್ ಹಿಡಿದು ತುಂಬಾ ಗಟ್ಟಿಯಾಗಿಯೇ ಮಾತನಾಡಿದ್ರು, ರಾಜ್ಯದ ಪರವಾಗಿ ಮಾತಾಡಿದ್ರು, ದಕ್ಷಿಣ ಭಾರತದ ಪರವಾಗಿ ಮಾತಾಡಿದ್ರು, ಕೆಲವರು ಬಿಜೆಪಿ ಪರವಾಗಿನೂ ಮಾತಾಡಿದ್ರು. ಬಟ್ ಅದರ ಒಳಮರ್ಮ ಏನಿದೆ ಅನ್ನೋದನ್ನ ಅರ್ಥ ಮಾಡಿಸೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಎಡವಿದ್ರೇನೋ ಅಂತ ಅನ್ಸುತ್ತೆ. ಜನರಿಗೆ ಈ ಬಗ್ಗೆ ತುಂಬಾ ಕ್ಲಾರಿಟಿ ಸಿಗ್ಲಿಲ್ಲ ಅಂತ ಅರ್ಥ ಆಗುತ್ತೆ. ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಈ ಒಂದು ವಿಚಾರವನ್ನ ನಿಮ್ದೊಂದು ಕುಟುಂಬ ಅಂತ ಇಟ್ಕೊಳ್ಳಿ. ಒಂದು ಕುಟುಂಬದಲ್ಲಿ ನಾಲ್ಕು ಜನ ಇದ್ದೀರಿ ಅಂತ ಅನ್ಕೊಳ್ಳಿ. ಈ ನಾಲ್ಕು ಜನರಲ್ಲಿ ಮೂವರಿಗೆ ಎರಡೆರಡು ಮಕ್ಕಳಾಗಿರ್ತವೆ, ಉಳಿದ ಒಬ್ಬರಿಗೆ ಆರೇಳು ಮಕ್ಕಳಾಗಿದ್ದಾವೆ ಅಂತ ಅನ್ಕೊಳ್ಳೋಣ.
ಸೊ ನಿಮಗಿರೋ ಒಂದು ಭೂಮಿಯನ್ನು ಭಾಗ ಮಾಡಬೇಕು ಅಂದಾಗ ನಾಲ್ಕು ಜನಕ್ಕೆ ಸರಿ ಸಮಾನಾಗಿ ಭಾಗವನ್ನು ಮಾಡ್ಕೋತಿರೋ, ಅಥವಾ ಒಬ್ಬರಿಗೆ ಹೆಚ್ಚಾಗಿ ಮಕ್ಕಳಾಗಿದೆ ಅನ್ನೋ ಕಾರಣಕ್ಕೆ ಅವ್ರಿಗೆ ಹೆಚ್ಚು ಭೂಮಿಯನ್ನು ನೀವು ಹೆಚ್ಚು ಆಸ್ತಿಯನ್ನು ಕೊಡಬೇಕು ಅಂತೇನಾದರೂ ಡಿಸೈಡ್ ಮಾಡ್ತಿರೋ? ನ್ಯಾಯ ಅಂದರೆ ನಾಲ್ಕು ಜನ ಸಮಾನವಾಗಿ ಏನು ಅವರು ಹಂಚಿಕೆಯನ್ನು ಮಾಡ್ತಾರೋ ಅದನ್ನು ತಗೋಬೇಕಾಗಿರುತ್ತೆ ತಾನೆ. ಹೆಚ್ಚು ಮಕ್ಕಳು ಮಾಡ್ಕೊಂಡಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಒಬ್ಬರಿಗೆ ಇಡೋ ಬರೋ ಜಮೀನನ್ನೆಲ್ಲ ಅವರು ಕೊಟ್ಟರೆ ಉಳಿದವ್ರ ಗತಿ ಏನು? ಸೇಮ್ ಇದೇ ರೀತಿನೇ ಈ ಒಂದು Delimitation ಇವ್ರು ಮಾಡೋಕ್ಕೆ ಹೊರಟಿರೋದ್ರಿಂದ ಕೇಂದ್ರ ಸರ್ಕಾರ ಈಗೇನು Delimitation ಮಾಡ್ತಿದೆ, ಅದೇನಾದರೂ Delimitation ಮಾಡಿದ್ರೆ ಇವ್ರು ಹಂಚೋದಕ್ಕೆ ಅಂತ ಹೊರಟಿರುವಂಥ ಲೋಕಸಭಾ ಸದಸ್ಯರ ಸೀಟ್ಗಳೇನಿದ್ದಾವೆ ಸೇಮ್ ಆ್ಯಸ್ it is ಆಗುತ್ತೆ. ಏನು ಜಾಸ್ತಿ ಜನಸಂಖ್ಯೆ ಇದೆ ಅಂತೇಳಿ ಉತ್ತರ ಭಾರತದವ್ರಿಗೆ ಅತಿ ಹೆಚ್ಚಿನ ಸೀಟಿಂಗ್ ಕೆಪಾಸಿಟಿಗಳನ್ನು ಕೊಡ್ತಾರೆ, ಅತಿ ಹೆಚ್ಚು ಎಂ ಪಿ ಸ್ಥಾನಗಳು ಸಿಗುತ್ತೆ. ದಕ್ಷಿಣ ಭಾರತದವ್ರಿಗೆ ಅತಿ ಹೆಚ್ಚಿನ ಅನ್ಯಾಯ ಆಗುತ್ತೆ. ಯು ಪಿ, ಬಿಹಾರ, ರಾಜಸ್ಥಾನ ಈ ಮೂರು ಸ್ಟೇಟ್ ಜನ ಮಕ್ಕಳು ಮಾಡೋದನ್ನು ಒಂದು ರೀತಿ ಉದ್ಯಮ ಮಾಡಿಕೊಂಡು ಡಜನ್ ಗಟ್ಟಲೆ ಮಕ್ಕಳನ್ನು ಮಾಡಿದ್ರಿಂದ ಈಗ ಅವ್ರಿಗೆ ಹೆಚ್ಚಿನ ಎಂ ಪಿ ಸೀಟ್ಗಳನ್ನು ಕೊಡಬೇಕಾಗತ್ತೆ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಜನಸಂಖ್ಯೆ ಜಾಸ್ತಿ ಇದಾರಲ್ಲ, ಆ ಕಾರಣ ಇಟ್ಕೊಂಡು ಈ ಮೋದಿ ಸರ್ಕಾರ ಕೂಡ ಇದನ್ನ ಮಾಡೋದಕ್ಕೆ ಒಂದೇ ಕಾಲದಲ್ಲಿ ನಿಂತ್ಕೊಂಡಿದ್ದಾರೆ. ಹಿಂದಿ ಮಾತಾಡೋ ಜನ, ಅದರಲ್ಲೂ ಜಾಸ್ತಿ ಭಕ್ತರೇ ತುಂಬಿರುವಂತಹ ರಾಜ್ಯಗಳು ಇವಿರುವಂಥದ್ದು. ಇಲ್ಲಿ ಇವರು ಸೀಟ್ಗಳನ್ನ ಹೆಚ್ಚು ಮಾಡ್ಕೊಂಡ್ರೆ ಮುಗೀತಲ್ಲ, ಸಂವಿಧಾನ ಬದಲಾಯಿಸೋ ತನಕ ಇವ್ರದೇ ಅಧಿಕಾರ, ಮತ್ತೆ ಬದಲಾಯಿಸಿದ ಮೇಲೂ ಕೂಡ ಇವ್ರದೇ ಅಧಿಕಾರ ಮುಂದುವರಿಯುತ್ತೆ. ಇದೊಂದು ದೊಡ್ಡ ರೀತಿಯಾದಂಥ ಸ್ಕ್ಯಾಮ್ ಇದು ಇವ್ರು ಮಾಡಕ್ ಹೊರಟಿರುವಂಥ ಕೆಲಸ. ಈ ಹಿಂದೆ ನಮ್ಮ ಡಿ ಕೆ ಸುರೇಶ್ ಅವರು ದಕ್ಷಿಣ ಭಾರತಕ್ಕೆ ಅನ್ಯಾಯ ಆದರೆ ದೇಶ ವಿಭಜನೆ ಕೂಗು ಏಳುತ್ತೆ ಅನ್ನೋ ಮಾತನ್ನ ಹೇಳಿದರು. ಮೋದಿ ಸರ್ಕಾರ ಏನಾದರೂ ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗೋ ರೀತಿ ನಡ್ಕೊಂಡ್ರೆ ಇಂಥದ್ದೊಂದು ಹೋರಾಟ ಆದರೂ ಆಗ್ಬೋದು, ಬಟ್ ಅದನ್ನು ಈ ಕ್ಷಣಕ್ಕೆ ನಮ್ಮ ಕೈಲಿ ಹೇಳಲಿಕ್ಕೆ ಆಗ್ತಿಲ್ಲ ಅಷ್ಟೇ. ಆ ಮಟ್ಟಿಗಿನ ಅನ್ಯಾಯ ದಕ್ಷಿಣ ಭಾರತಕ್ಕೆ ಆಗತ್ತೆ, ಉಸಿರು ಬಿಡೋಕ್ಕೂ ಕೂಡ ಆಗಲ್ಲ. ಅಂಥ ಪರಿಸ್ಥಿತಿಗೆ ದಕ್ಷಿಣ ಭಾರತದವರು ಎಲ್ಲರೂ ಸಹ ಸೇರಿ ಸಿಗಾಕೊಳ್ತೀವಿ. ನಮ್ಮ ಮಾತಿಗೆ ಕಿಮ್ಮತ್ತಿರಲ್ಲ ಇಲ್ಲಿ ಕೇಂದ್ರದ ಮುಂದೆ. ಇದನ್ನು ತುಂಬ ಎಚ್ಚರಿಕೆಯಿಂದ ನಾವು ನೋಡಬೇಕಾಗತ್ತೆ ಈ ಕ್ಷಣಕ್ಕೆ. ಮೊದಲಿಗೆ ಈ Delimitation ಬಗ್ಗೆ ಹೇಳಿರುವಂಥ ಆರ್ಟಿಕಲ್ ಎಂಬತ್ತೊಂದು ಎಂಬತ್ತೆರಡರ ಬಗ್ಗೆ ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ತಾ ಮುಂದೆ ಮಾತನಾಡ್ತಾ ಹೋಗೋಣ. ನಮ್ಮ ಲೋಕಸಭೆಯನ್ನು the house of people ಅಂತ ಕರಿತೀವಿ. ದೇಶದ ಎಲ್ಲ ಜನರ ಪ್ರತಿನಿಧಿಯಾಗಿ ನಮ್ಮಲ್ಲಿ ಲೋಕಸಭಾ ಸದಸ್ಯರನ್ನು ಆರಿಸಿ ಈ ಒಂದು ಪಾರ್ಲಿಮೆಂಟ್ಗೆ ಕಳಿಸ್ತೀವಿ. ಈ ಲೋಕಸಭಾ ಸದಸ್ಯರ ಸಂಖ್ಯೆ ಎಷ್ಟಿರಬೇಕು, ಯಾವ ರಾಜ್ಯಕ್ಕೆ ಎಷ್ಟು ಲೋಕಸಭಾ ಸದಸ್ಯರ ಸ್ಥಾನಗಳನ್ನು ಕೊಡಬೇಕು ಅನ್ನೋದನ್ನು ನಿರ್ಣಯ ಮಾಡೋಕ್ಕಂತ ನಮ್ಮ ಸಂವಿಧಾನದಲ್ಲಿ ಒಂದು ಸೂತ್ರ, ಒಂದು ಪ್ಲಾನ್ ಇದೆ, ಒಂದು ಟೆಕ್ನಿಕ್ ಅಂತಲೇ ಹೇಳ್ಬೋದು. ಪ್ರಪೋರ್ಷನಲ್ ರೆಪ್ರೆಸೆಂಟೇಷನ್ ಅಂದರೆ ಒಂದು ಓಟು ಒಂದು ವ್ಯಾಲ್ಯೂ, ಅಥವಾ ಪ್ರಪೋರ್ಷನಲ್ ಟು ಪಾಪ್ಯುಲೇಷನ್, ಆರ್ಟಿಕಲ್ ಎಂಬತ್ತೊಂದು ಎಂಬತ್ತೆರಡರಲ್ಲಿ ಇದ್ರ ಬಗ್ಗೆ ತುಂಬ ನೀಟಾಗಿ ಹೇಳಿದ್ದಾರೆ. ನೀವು ಆ ಒಂದು ಆರ್ಟಿಕಲನ್ನು ಒಂದ್ಸರಿ ಗ್ಲಾನ್ಸ್ ಮಾಡಿದ್ರೆ ನಿಮಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಅದರಂತೆ ಲೋಕಸಭೆಯಲ್ಲಿ ಗರಿಷ್ಠ ಐನೂರ ಐವತ್ತು ಲೋಕಸಭಾ ಸದಸ್ಯರು ಇರಬಹುದು ಅಂತ ಹೇಳುತ್ತೆ. ಬಟ್ ಪ್ರತಿ ರಾಜ್ಯದಲ್ಲಿ ಅಲ್ಲಿನ ಜನಸಂಖ್ಯೆಗೆ ಅನುಗುಣವಾಗಿ ಸಂಸದರ ಸಂಖ್ಯೆ ಅನ್ನುವಂಥದ್ದು ಇರಬೇಕಾಗತ್ತೆ ಅನ್ನೋದನ್ನು ಕೂಡ ಈ ಒಂದು ಆರ್ಟಿಕಲ್ ಹೇಳುತ್ತೆ. ಸೊ ಉದಾಹರಣೆಗೆ ಅಂತ ತಗೊಳ್ಳೋದಾದ್ರೆ ಒಂದು ಕೋಟಿ ಜನರಿಗೆ ಒಬ್ಬ ಸಂಸದ ಇರಬೇಕು ಅಂತ ಅಂದ್ಕೊಂಡ್ರೆ ಎಲ್ಲ ರಾಜ್ಯಗಳಿಗೂ ಸರಿಸಮಾನವಾಗಿ ಇರಬೇಕಾಗತ್ತೆ. ಮತದಾರ ಯಾವುದೇ ರಾಜ್ಯದವನಾಗಿರಲಿ ಎಲ್ರಿಗೂ ಎಲ್ಲರ ಮತಕ್ಕೂ ಒಂದೇ ಮೌಲ್ಯ ಇರುತ್ತೆ. ಅಂದರೆ ಒಬ್ಬರು ಒಂದೇ ವೋಟ್ ಮಾಡುವಂಥದ್ದು ಅಂತ ಅರ್ಥ. Karnataka ದಲ್ಲಿ ಒಂದು ಒಂದು ಓಟ್ ಇದ್ರೆ ಬಿಹಾರದಲ್ಲಿ ಇನ್ನೊಂದು ಒಬ್ಬರಿಗೆ ಎರಡು ಓಟು ಆ ರೀತಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಎಲ್ರಿಗೂ, ದೇಶದಲ್ಲಿರ್ತಕ್ಕಂಥ ಎಲ್ರಿಗೂ ಒಂದೇ ಒಂದು ಓಟು ಒಬ್ಬರಿಗೆ ಇರುವಂಥದ್ದು ಈ ಒಂದು ಕಾನೂನನ್ನು ಕೂಡ ಇದು ಹೇಳುತ್ತೆ. ಸಿಕ್ಕಿಂನಂಥ ತೀರಾ ಕಡಿಮೆ ಜನಸಂಖ್ಯೆ ಇರುವಂತಹ ರಾಜ್ಯಗಳೇನಿದಾವೆ ಅಲ್ಲಿ ಕನಿಷ್ಠ ಒಬ್ಬ ಸಂಸದ ಇರಲೇಬೇಕು ಅನ್ನೋದನ್ನ ಈ ಒಂದು ಆ್ಯಕ್ಟ್ ಹೇಳುತ್ತೆ. ಸೊ ಇದರ ಅರ್ಥ ಪ್ರತಿಯೊಬ್ಬ ಪ್ರಜೆಯ ಪರವಾಗಿ ಪಾರ್ಲಿಮೆಂಟಲ್ಲಿ ಒಂದು ಧ್ವನಿ ಇರಬೇಕು ಅನ್ನುವಂಥದ್ದು ಇದರ ಮೂಲ ಅರ್ಥ ಮತ್ತು ಮೂಲ ತತ್ವ ಅಂತಲೇ ಹೇಳ್ಬೋದು. ಹತ್ತು ವರ್ಷಕ್ಕೆ ಒಂದ್ಸರಿ ಜನಗಣತಿ ಮಾಡಬೇಕು. ಮತ್ತು ಈ ಜನಗಣತಿ ಆದಮೇಲೆ ಈ ಕ್ಷೇತ್ರಗಳ ಪುನರ್ವಿಂಗಡಣೆ ಏನು, ರಾಜಕೀಯವಾಗಿ ಕ್ಷೇತ್ರ ಪುನರ್ವಿಂಗಡಣೆ Delimitation ಮಾಡಬೇಕು ಅಂತ ಈ ಒಂದು ಆ್ಯಕ್ಟ್ ಹೇಳುತ್ತೆ. ಸೊ ನಾವು ಈ ಹಿಂದೆ ಯಾವಾಗ ಯಾವಾಗ Delimitation ಆಯಿತು ಮತ್ತು ಎಷ್ಟೆಷ್ಟು ಸೀಟು ಇತ್ತು ಅನ್ನೋದನ್ನು ಚೂರು ಗ್ಲಾನ್ಸ್ ಮಾಡಿ ನೋಡೋದಾದರೆ, ಸ್ವತಂತ್ರ ಸಿಕ್ಕ ಮೇಲೆ ಅಂದರೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮೊದಲನೇ ಬಾರಿಗೆ ಜನಗಣತಿ ಆಗುವಂಥದ್ದು. ಸೊ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಗಣತಿ ಆಗುತ್ತೆ, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಎಲೆಕ್ಷನ್ಸ್ ಆಗುತ್ತೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಎಲೆಕ್ಷನ್ಸ್ ಆದಾಗ ಟೋಟಲ್ ಎಂಟೈರ್ ಇಂಡಿಯಾದಲ್ಲಿ ಇದ್ದಂತಹ ಲೋಕಸಭಾ ಸೀಟ್ಗಳೆಷ್ಟು ಅಂದರೆ ಒಂಬೈನೂರ ತೊಂಬತ್ತ ಏಳು ಒಂಬೈನೂರ ತೊಂಬತ್ತೇಳು ಸೀಟುಗಳು ಆ ಒಂದು ಕಾಲದಲ್ಲಿ ಇರುತ್ತೆ. ಸೊ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಮತ್ತೆ ಡಿ ಇದು ಜನಗಣತಿ ಆಗುತ್ತೆ, ಸಾವಿರದ ಒಂಬೈನೂರ ಅರವತ್ತ್ಮೂರಕ್ಕೆ ಎಲೆಕ್ಷನ್ಸ್ ಆಗುತ್ತೆ. ಆ ಟೈಮಲ್ಲಿ ಐನೂರ ಇಪ್ಪತ್ತ ಎರಡಕ್ಕೆ ಈ ಒಂದು ಲೋಕಸಭಾ ಸದಸ್ಯರ ಸೀಟು ಏರಿಕೆ ಆಗುತ್ತೆ. ಅದಾದಮೇಲೆ ಎಲೆಕ್ಷನ್ಸ್ ನಡೆಯುವಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರಕ್ಕೆ ನಡೆಯುತ್ತೆ. ಆಗ Delimitation ಆದಮೇಲೆ ಅಲ್ಲಿರ್ತಕ್ಕಂಥ ಏನು ಲೋಕಸಭಾ ಸದಸ್ಯರ ಸೀಟುಗಳು ಐನೂರ ನಲವತ್ತ ಮೂರಕ್ಕೆ ಏರಿಕೆ ಆಗುತ್ತೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಭಾರತದ ಜನಸಂಖ್ಯಾ ನಿಯಂತ್ರಣ ಯೋಜನೆಯನ್ನು ಶುರು ಮಾಡ್ತಾರೆ ಆಗಿದ್ದಂತಹ ನೆಹರೂರವರು. ಈ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಕೂಡ ಈ ಈ ಬಗ್ಗೆ ಅವರು ಒಂದು ಪ್ಲ್ಯಾನ್ಗಳನ್ನು ಮಾಡಿರ್ತಾರೆ. ಬಟ್ ಇದರ ಬಗ್ಗೆ ಈ ಉತ್ತರ ಭಾರತದವ್ರು ಏನಿದ್ದಾರೆ ಅವ್ರು ಕೇರ್ ಮಾಡೋದಿಲ್ಲ. ಜನಸಂಖ್ಯೆ ನಿಯಂತ್ರಣ ಅನ್ನೋದು ಅವರಿಗೆ ತಲೆಗೇನೆ ಹೋಗಿರಲ್ಲ. ಮಕ್ಕಳನ್ನ ಮಾಡಿ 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 ಇವತ್ತು ಇಡೀ ಪ್ರಪಂಚದಲ್ಲೇ ನಮ್ಮ ದೇಶ ನಂಬರ್ ಒನ್ ಸ್ಥಾನದಲ್ಲಿ ಕೂತ್ಕೊಂಡಿದೆ. ಇದಕ್ಕೆ ಉತ್ತರ ಭಾರತದವ್ರು ಏನಿದ್ದಾರೆ ಅವರ ಕೊಡುಗೆ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿನೇ ಇದೆ. ಇವರು ಉದ್ದಿಮೆ ಥರ ಯಾವಾಗ ಮಕ್ಕಳನ್ನ ಮಾಡೋದಕ್ಕಂತ ಶುರು ಮಾಡಿಕೊಂಡ್ರೋ ಆಗ ಈ Delimitation ಮಾಡೋದು ತೀರಾ ಅಂದರೆ ತೀರಾ ಕಷ್ಟ ಆಗುತ್ತೆ. ಸಾಮಾಜಿಕ ನ್ಯಾಯ ಅನ್ನೋದು ಇರಬೇಕು ಅನ್ನೋ ಏಕೈಕ ಕಾರಣಕ್ಕೆ ಅಂದಿನ ಪ್ರಧಾನಿಯಾಗಿದ್ದಂತಹ ಇಂದಿರಾ ಗಾಂಧಿ ಅವರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರ್ತಾರೆ. ತಿದ್ದುಪಡಿಯನ್ನು ತಂದ ಮೇಲೆ ಎರಡು ಸಾವಿರದ ಒಂದರವರೆಗೆ ಯಾವುದೇ ಕ್ಷೇತ್ರದ ಪುನರ್ವಿಂಗಡಣೆ ಮಾಡಬಾರ್ದು ಅಂತ Delimitation ಪ್ರಕ್ರಿಯೆಯನ್ನು ತಡೆ ಹಿಡಿತಾರೆ ಮತ್ತು ಮುಂದಕ್ಕೆ ಹಾಕ್ತಾರೆ. ಅದಾದಮೇಲೆ ವಾಜಪೇಯಿ ಅವರು ಬರ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆನ ಎರಡು ಸಾವಿರದ ಇಪ್ಪತ್ತಾರಕ್ಕವರೆಗೂ ಇವರು ಮುಂದಕ್ಕೆ ತಳ್ತಾರೆ. ಈ ನಾರ್ತಿಗಳ ಉದ್ದಿಮೆಗಳೇನಿದಾವೆ ಆಗಲೂ ಬುದ್ಧಿ ಕಲ್ತಿರಲ್ಲ. ಇದಾದ ಮೇಲೆ ಏನು ವಾಜಪೇಯಿ ಅವರು ಮಾಡಿದ ನಂತರವೂ ಕೂಡ ಇವರಿಗೆ ಬುದ್ಧಿಯನ್ನು ಬಂದಿರಲ್ಲ, ಇವರು ಬುದ್ಧಿಯನ್ನು ಕಲ್ತಿರಲ್ಲ. Carnegie Endowment for International Peace ಅನ್ನುವಂತಹ ಸಂಸ್ಥೆ ಮೂಲಕ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಿಲನ್ ವೈಷ್ಣವ್ ಮತ್ತು ಜಾಮೆ ಹಿಲ್ಸ್ಟನ್ ಅವರು ಇವರಿಬ್ಬರೂ ಸೇರಿ India's emerging crisis of representation ಅನ್ನುವಂತಹ ಒಂದು ರಿಸರ್ಚನ್ನು, ಒಂದು ವರದಿಯನ್ನು ಪ್ರಕಟಣೆ ಮಾಡ್ತಾರೆ. ಅವರ ವರದಿ ಪ್ರಕಾರ ಲೋಕಸಭಾ ಕ್ಷೇತ್ರಗಳ ಈ ಒಂದು ಮೋದಿ ಸರ್ಕಾರ ಹೇಳೋ ರೀತಿ ಏನಾದರೂ Delimitation ಮಾಡಿದರೆ, ಇವರ ಪ್ರಕಾರನೇ ಡಿಲಿಮಿಟೇಷನನ್ನು ಮಾಡಿದ್ರೆ ಐನೂರ ಐವತ್ತಿರ್ತಕ್ಕಂಥ ಲೋಕಸಭಾ ಸೀಟ್ಗಳು ದಿಢೀರನೆ ಎಂಟುನೂರ ನಲವತ್ತ ಎಂಟಕ್ಕೆ ಏರಿಕೆ ಆಗುತ್ತೆ. Tamil Nadu ಮೂವತ್ತೊಂಬತ್ತು ಸೀಟ್ನಿಂದ ನಲವತ್ತೊಂಬತ್ತು ಸೀಟಿಗೆ ಹೋಗುತ್ತೆ. ಏನೋ ಅವರ ಸೀಟಿಂಗ್ ಕೆಪಾಸಿಟಿ ಅನ್ನುವಂಥದ್ದು ಮೂವತ್ತೊಂಬತ್ತರಿಂದ ನಲವತ್ತೊಂಬತ್ತಕ್ಕೆ ಹೋದರೆ Karnataka ಸೀ Karnataka ದಲ್ಲಿ ಈಗ ಇಪ್ಪತ್ತೆಂಟು ಸೀಟ್ ಇದೆ. ಈ ಒಂದು ಇಪ್ಪತ್ತೆಂಟು ಸೀಟು ನಲವತ್ತೊಂದಕ್ಕೆ ಏರಿಕೆ ಆಗುತ್ತೆ. ಅದಾದ ಮೇಲೆ Telangana ನಲವತ್ತೆರಡು ಸೀಟಿಂದ ಅದು ಒಂದು ಐವತ್ನಾಲ್ಕಕ್ಕೆ ಏರಿಕೆ ಆಗುತ್ತೆ. Kerala ಯಾವುದೇ ರೀತಿ ಬದಲಾವಣೆ ಆಗಲ್ಲ, ಈಗಾಗಲೇ ಇಪ್ಪತ್ತು ಸೀಟ್ ಇದೆ, ಅದು ಮುಂದಕ್ಕೂ ಕೂಡ ಇಪ್ಪತ್ತು ಸೀಟನ್ನೇ ಕಂಟಿನ್ಯೂ ಮಾಡುತ್ತೆ. ಇದು ದಕ್ಷಿಣ ಭಾರತದ ಒಂದು ಕತೆ. ಇದೇ ಉತ್ತರ ಭಾರತದ ಕತೆ ನೋಡೋದಾದರೆ ಉತ್ತರ ಪ್ರದೇಶ ಅನ್ನುವಂಥ ಏಕೈಕ ರಾಜ್ಯದಲ್ಲಿ ಈಗಾಗಲೇ ಎಂಬತ್ತು ಸೀಟ್ ಇದೆ, ಏನು ಲೋಕಸಭಾ ಸದಸ್ಯರ ಸಂಖ್ಯೆ, ಅದು ನೂರ ನಲವತ್ತ ಮೂರಕ್ಕೆ ಏರಿಕೆ ಆಗುತ್ತೆ. ಎಲ್ಲಿಂದ ಎಲ್ಲಿಗೆ ನೋಡಿ ಡಿಫ್ರೆನ್ಸು. ಬಿಹಾರ ನಲವತ್ತೈದು ಇದೆ, ಆ ನಲವತ್ತೈದರಿಂದ ಅದು ಎಪ್ಪತ್ತೊಂಬತ್ತಕ್ಕೆ ಏರಿಕೆ ಆಗುತ್ತೆ. ರಾಜಸ್ಥಾನ ಇಪ್ಪತ್ತೈದರಿಂದ ಐವತ್ತಕ್ಕೆ ಒನ್ ಟು ಡಬಲ್ ಆಗುತ್ತೆ. ಮಧ್ಯಪ್ರದೇಶ ಇಪ್ಪತ್ತೊಂಬತ್ತಿದೆ, ಅಲ್ಲಿಂದ ಟೋಟಲ್ ಆಗಿ ಅವರು ಐವತ್ತೆರಡು ಸೀಟ್ಗಳನ್ನು ಪಡ್ಕೊಳ್ತಾರೆ. ಏನು ಈ ಒಂದು Delimitation ಮೋದಿಯವರ ಪ್ಲಾನ್ ರೀತಿ ನಡೆದರೆ. ಸೊ ಇದು ಒರಿಜಿನಲ್ ಆಗಿರುವಂತಹ ಮ್ಯಾಟ್ರು. ನಮ್ಮ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮೊನ್ನೆ ಹೇಳಿದ್ದು ಏನಪ್ಪಾ ಅಂದರೆ, ಏನು Delimitation ಆಗೋದ್ರಿಂದ ದಕ್ಷಿಣ ಭಾರತಕ್ಕೆ ಏನು ಅನ್ಯಾಯ ಆಗಲ್ಲ ಅನ್ನುವಂಥ ಮಾತು. ನಿಮ್ಮ ಸ್ಥಾನಗಳೇನಿದಾವೆ ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ ಅನ್ನೋ ಮಾತನ್ನು ಹೇಳಿದರು. ನಮ್ಮ ಕಿವಿಗಳ ಮೇಲೆ ಇವರು ಹೂವು ಇಡೋದಕ್ಕೆ ಅಂತ ಕಾಯ್ಕೊಂಡಿದ್ದಾರೆ. ನಮ್ಮ ಕಿವಿಗಳು ಖಾಲಿ ಇದ್ದಾವೆ ಅಂತ ತಿಳ್ಕೊಂಡಿದ್ದಾರೆ ಸ್ವಾಮಿ. ಸಾಮಾನ್ಯ ಜನ ಹೂವಿಟ್ರೆ ನೀವು ಒಂದು ರೀತಿ ಹೂ ತೋಟ ಇಡೋದಕ್ಕೆ ಬರ್ತಾ ಇದ್ದೀರಾ. ಆ ನಿಮ್ಮ ಬಿ ಜೆ ಪಿ ಭಕ್ತ ಶಿಖಾಮಣಿಗಳಿದಾರಲ್ಲ, ಈ ಟೂ ರುಪೀಸ್ಗೆ ನೀವು ಹೇಳಿದ್ದಕ್ಕೆಲ್ಲ ತಲೆ ಅಲ್ಲಾಡ್ಸೋರು, ತಲೆ ಆಡಿಸ್ಕೊಂಡು ನಿಮ್ಮ ಹಿಂದೆ ಸುತ್ತಾಡೋಂಥವ್ರು, ಅವರಿಗೆ ಈ ಮಾತನ್ನು ಹೇಳಿ ಕೇಳಿಸ್ಕೋತಾರೆ. ಅದನ್ನ ಎತ್ಕೊಂಡೋಗಿ ಸಿಕ್ಕಾಪಟ್ಟೆ ಎಲ್ಲಿ ಬೇಕೋ ಅಲ್ಲೆಲ್ಲ ಪ್ರಚಾರ ಮಾಡ್ತಾರೆ, ಡಂಗೂರ ಸಾರ್ತಾರೆ. ನಮ್ಮ ಕಿವಿಗೆ ಯಾಕೆ ಹೂವು ಇಡೋಕ್ಕೆ ಬರ್ತಾ ಇದ್ದೀರಿ? ಇದೇ ಕಾರಣಕ್ಕೆ ಈಗ ಸ್ಟಾಲಿನ್ ಅವರು ತುಂಬ ಸ್ಟ್ರಾಂಗ್ ಆಗಿ ನಿಂತು ಮಾತನಾಡ್ತಾ ಇರುವಂಥದ್ದು. ಅವರು ಬರೀ ಹಿಂದಿ ಏರಿಕೆ ಬಗ್ಗೆ ಮಾತ್ರ ಅಲ್ಲದೆ ಈ Delimitation ಬಗ್ಗೆನೂ ಮಾತನಾಡ್ತಾ ಇದ್ದಾರೆ. ಈ ಎರಡನ್ನೂ ಸೇರಿಸಿ ಮೋದಿ ಸರ್ಕಾರಕ್ಕೆ ಒಂದು ರೀತಿ ಲೆಫ್ಟ್ ರೈಟ್ ತಗೋತಾವ್ರೆ ಅಂತ ಹೇಳ್ಬೋದು. ಈ ತಾಕತ್ತನ್ನ ಇಡೀ ಎಂಟೈರ್ ನಮ್ಮ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ತೋರಿಸ್ಬೇಕಾಗಿದೆ. ಏನು ಆಂಧ್ರ ಇರ್ಬೋದು, Telangana ಇರ್ಬೋದು, Kerala ಆಗಿರ್ಬೋದು, Tamil Nadu ಆಗಿರ್ಬೋದು, Karnataka ಆಗಿರ್ಬೋದು, ಈ ಐದು ರಾಜ್ಯಗಳು ಈ ಒಂದು ವಿಚಾರವಾಗಿ ಗಟ್ಟಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳೇಬೇಕು. ನಿರೋಧ ಬಳಸಿ ಜನಸಂಖ್ಯೆ ನಿಯಂತ್ರಣ ಮಾಡ್ಕೊಳ್ಳಿ, ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ ಅಂತ ಸರ್ಕಾರಗಳು ಬಾಯಿ ಬಡ್ಕೊಂಡು ಹೇಳಿದ್ರು. ಈ ಉತ್ತರದವರ ಕಿವಿಗೆ ಈ ಒಂದು ವಿಚಾರ ಬೀಳಲೇ ಇಲ್ಲ. ಬಿದ್ದಿದ್ರು ಸಹ ಕೇರ್ಲೆಸ್ ಆಗಿ ವರ್ತನೆಗಳನ್ನು ಮಾಡ್ತಾ ಬಂದಿದ್ರು. ನಮ್ಮ ಜನ ಏನು ದಕ್ಷಿಣ ಭಾರತದ ಜನ ಏನಿದ್ದಾರೆ, ಬಡತನದಲ್ಲೇ ಇದ್ದರೂ ಕೂಡ ಜನಸಂಖ್ಯೆಯನ್ನು ತಕ್ಕ ಮಟ್ಟಿಗೆ ನಿಯಂತ್ರಿಸ್ಕೊಂಡು ಅವರ ಕುಟುಂಬವನ್ನು ಇವರು ಮುಂದಕ್ಕೆ ತಗೊಂಡೋಗೋದ್ರ ಜೊತೆಗೆ ದೇಶ ಮುಂದೆ ಸಾಗಬೇಕು ಅನ್ನೋದನ್ನು ನೆನಪಲ್ಲಿ ಇಟ್ಕೊಂಡು ಇಷ್ಟು ವರ್ಷ ಕಳೆದಿದ್ದಾರೆ. ಸರ್ಕಾರ ಹೇಳಿದ್ದನ್ನು ಕೇಳಿದವರು ಯಾರಿದ್ದಾರೆ, ಇವರಿಗೆ ಈಗ ಅನ್ಯಾಯ ಆಗ್ತಿರುವಂಥದ್ದು, ಅಂದರೆ ದಕ್ಷಿಣ ಭಾರತದವ್ರಿಗೆ ಅನ್ಯಾಯ ಆಗ್ತಿರುವಂಥದ್ದು. ಬಟ್ ಕೇರ್ಲೆಸ್ ಆಗಿ ಮಕ್ಕಳನ್ನ ಮಾಡಿ ಅವರಿಗೆ ಓದು ಬರಹ ಏನೂ ಕಲಿಸದೆ ಕೆಲಸಕ್ಕೆ ಅಂತ ನಮ್ಮ ಬೆಂಗಳೂರಿಗೆ ಬಂದು ಏನೋ ಅಲ್ಲಿಂದ ಅಲ್ಲಿ ಹುಟ್ಟಿದಂಥ ಮಕ್ಕಳು ಇಲ್ಲಿ ಪಾನಿಪುರಿ ಮಾರ್ಕೊಂಡಿದ್ದಾರಲ್ಲ, ಇವರ ರಾಜ್ಯಗಳೇನಿದ್ದಾವೆ ಅವರ ರಾಜ್ಯಗಳಿಗೆ ಅತಿ ಹೆಚ್ಚಿನ ಲಾಭ ಆಗ್ತಿರುವಂಥದ್ದು. ನ್ಯಾಯ ಎಲ್ಲಿದೆ ಸ್ವಾಮಿ? ಈಗ ಈ ಒಂದು ಈ ಒಂದು ವಿಚಾರವಾಗಿ ನಾವು ಮಾತನಾಡಬಾರ್ದಾ? ಉತ್ತರ ಭಾರತದಲ್ಲಿ ಜನಸಂಖ್ಯೆ ಏರಿಕೆ ಪ್ರಮಾಣ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಆಗಿರುವಂಥದ್ದು. ಜನಸಂಖ್ಯೆಯನ್ನು ಕಟ್ಟುನಿಟ್ಟಾಗಿ ಪಾಲಿಸಿದಂತಹ ದಕ್ಷಿಣ ರಾಜ್ಯಗಳೇನಿದಾವೆ, ನಮ್ಮ ರಾಜ್ಯಗಳಲ್ಲಿ ಕೇವಲ ನಾಲ್ಕರಿಂದ ಆರು ಪರ್ಸೆಂಟ್ ಮಾತ್ರನೇ ಏರಿಕೆ ಆಗಿರುವಂಥದ್ದು. ಅಯೋಗ್ಯರ ರಾಜ್ಯಗಳು, ಅಯೋಗ್ಯ ಸರ್ಕಾರಗಳು, ಈಗಿರುವಂಥ ಸರ್ಕಾರ ಕೂಡ ಅಯೋಗ್ಯರ ಕೈಯಲ್ಲೇ ಕೊಟ್ಟಿದ್ದಾರೆ. ಸಗಣಿ ತಿಂದರೆ ರೋಗ ಹೋಗುತ್ತೆ ಅಂತ ಹೇಳ್ಕೊಂಡು ತಿರುಗಾಡೋಂಥ ಈ ಜನಕ್ಕೆ ಮೊದಲು ಬುದ್ಧಿ ಹೇಳೋ ಕೆಲಸನ ಮಾಡಬೇಕು. ಆಮೇಲೆ Delimitation ಆದರೂ ಮಾಡಲಿ, ಇನ್ನೊಂದು ಮತ್ತೊಂದು ಏನು ಬೇಕಾದರೂ ಮಾಡಲಿ, ಮೊದಲು ಅಲ್ಲಿರೋ ಜನಕ್ಕೆ ಬುದ್ಧಿಯನ್ನು ಹೇಳಬೇಕು, ಅಲ್ಲಿರೋ ಜನಕ್ಕೆ ಶಿಕ್ಷಣವನ್ನು ಕೊಡಬೇಕು. ಈ ಬಿ ಜೆ ಪಿಯ ಪ್ಲ್ಯಾನ್ ಹೆಂಗಿದೆ ಅಂದರೆ, ಉತ್ತರ ಪ್ರದೇಶ, ಬಿಹಾರ, ರಾಜಸ್ಥಾನ ಎಂ ಪಿ ಸೀಟ್ಗಳು ಒಟ್ಟಾಗಿ ಇವರು ಮೂರು ಕ್ಷೇತ್ರಗಳನ್ನು ತಗೊಂಡು, ಮೂರು ರಾಜ್ಯಗಳನ್ನು ತಗೊಂಡು ನೋಡೋದಾದರೆ ನೂರ ಎಪ್ಪತ್ನಾಲ್ಕು ಸೀಟ್ಗಳಾಗುತ್ತೆ. ಇಲ್ಲೆಲ್ಲ ಇರೋದು ಬಹುತೇಕ ಸಗಣಿ ತಿನ್ನುವಂಥ ಜನ, ಏನು ಬಿ ಜೆ ಪಿ ಭಕ್ತರ ಬಗ್ಗೆ ಹೇಳ್ತಿದ್ದೀನಿ. ಸೊ ಸರ್ಕಾರ ಮಾಡುವಂಥದ್ದು ಬಿ ಜೆ ಪಿಗೆ ತುಂಬ ಈಸಿ ಆಗುತ್ತೆ. ಬಿ ಜೆ ಪಿಯವರೇ ಇರುವಂಥ ಜನಗಳು ಅಲ್ಲಿರ್ತಕ್ಕಂಥದ್ದು, ಅವರೇ ಓಟ್ ಹಾಕ್ತಾರೆ, ಅವ್ರನ್ನೇ ಗೆಲ್ಸ್ಕೊತಾರೆ. ಸೊ ಸಂಸತ್ತಲ್ಲಿ ಯಾವುದೇ ರೀತಿ ಕಾನೂನು ಕಾಯ್ದೆಗಳನ್ನು ಮಾಡಬೇಕು, ತರಬೇಕು ಅಂದರೂ ಈ ಮೇಜರ್ ಆಗಿರ್ತಕ್ಕಂಥ ಇವ್ರದೇ ಪಾತ್ರ ಬಹಳ ಮುಖ್ಯವಾಗಿ ವಹಿಸ್ತಾರೆ. ಸೊ ಅಲ್ಲಿಗೆ ಮುಗೀತಲ್ಲ ದಕ್ಷಿಣ ಭಾರತದ ಅವಶ್ಯಕತೆ ಏನಿದೆ ಇವರಿಗೆ? ಮೊದಲೇ ನಾವಂದರೆ ಹೆವಿ ಉರಿ ಇಟ್ಕೊಂಡಿರುವಂಥ ಮೋದಿ ಸರ್ಕಾರ ಈಗ ಇರುವಂಥದ್ದು ಕೇಂದ್ರದಲ್ಲಿ. Delimitation ಆದಮೇಲೆ ಆರ್ ಎಸ್ ಎಸ್ ಅವ್ರ ಕೈಗೆ ಇಡೀ ದೇಶವನ್ನು ಒಂದಷ್ಟು ವರ್ಷಗಳ ಕಾಲ ಒಂದು ರೀತಿ ಲೀಸ್ ಕೊಟ್ಟಂತೆ ಆಗತ್ತೆ. ಈ ರೀತಿ ಏನಾದರೂ ಇವರು ಮಾಡಿದ್ರೆ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಗಿದ್ರು ಕೂಡ ದಕ್ಷಿಣ ಭಾರತದವರು ಎಚ್ ಡಿ ದೇವೇಗೌಡ ಮತ್ತು ಪಿ ವಿ ನರಸಿಂಹರಾವ್ ಇಬ್ಬರೇ ಪ್ರಧಾನಮಂತ್ರಿಗಳಾಗಿರುವಂಥದ್ದು. ಇದನ್ನು ನಾವೆಲ್ಲ ಗಮನದಲ್ಲಿಟ್ಕೊಂಡಿರ್ಬೇಕು. ಉಳಿದ ಹನ್ನೊಂದು ಜನ ಪ್ರಧಾನಿಗಳೇನಿದ್ದಾರೆ ಅವರು ಉತ್ತರ ಭಾರತದವರೇ. ನಮ್ಮದು ಒಕ್ಕೂಟ ರಾಷ್ಟ್ರ ಅನ್ನೋದನ್ನು ಪದೇ ಪದೇ ಹೇಳ್ಕೊಂಡು ಬಂದೇ ನಮಗೆ ಸಿಕ್ಕಿರುವಂಥ ಗೌರವ ಇಷ್ಟೇ. ಇನ್ನು ನಮ್ಮ ಅವಶ್ಯಕತೆನೇ ಕೇಂದ್ರ ಸರ್ಕಾರಗಳಿಗೆ ಇಲ್ಲದೆ ಹೋದರೆ ನಮ್ಮ ಪರಿಸ್ಥಿತಿ ಏನಾಗಬೇಡ, ಜಸ್ಟ್ ಯೋಚನೆ ಮಾಡಿ. ಒಂದು ರೀತಿ ಹಾದಿ ಬೀದಿಲಿ ಓಡಾಡ್ಕೊಂಡು ಬಿದ್ದಿರುವಂಥ ಪ್ರಾಣಿಗಳು ಒಂದು ರೀತಿ ಅವರು ನಮ್ಮನ್ನು ಟ್ರೀಟ್ ಮಾಡ್ತಾರೆ. ಈಗ ದಕ್ಷಿಣದಲ್ಲಿ ಹಿಂದಿ ಏರಿಕೆ ಬೇರೆ ಶುರುವಾಗಿದೆ, ಮತ್ತು ಇದನ್ನು ಅಗ್ರೆಸಿವ್ ಆಗಿ ಪುಷ್ ಮಾಡ್ತಾ ಬರ್ತಾ ಇದ್ದಾರೆ ಯಾರು? ಈ ಬಿ ಜೆ ಪಿಯವರು ಮತ್ತು ಆರ್ ಎಸ್ ಎಸ್ ಸಂಘ ಪರಿವಾರದವರು. ಕನ್ನಡ ಪರ ಸಂಘಟನೆಗಳು ಇದರ ಬಗ್ಗೆ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಸ್ಟಾಲಿನ್ ಅವರು ಕೇಂದ್ರ ಸರ್ಕಾರದ ವಿರುದ್ಧ ಯುದ್ಧಕ್ಕೆ ನಿಂತವರಂತೆ ತೊಡೆ ತಟ್ಟಿ ನಿಂತ್ಕೊಂಡಿದ್ದಾರೆ. ನಮ್ಮದೊಂದು ಪ್ರಶ್ನೆ, ಈ ಮೋದಿ ಸರ್ಕಾರದಲ್ಲಿ ಮೋದಿನೂ ಅಮಿತ್ ಶಾನೂ ಸೇರಿದಂತೆ ಥರ್ಡ್ ಲ್ಯಾಂಗ್ವೇಜ್ ಆಗಿ ಯಾವ ಭಾಷೆಯನ್ನು ತಗೊಂಡಿದ್ರು ಅನ್ನೋದನ್ನು ಯಾರಾದರೂ ಹೇಳ್ರಪ್ಪ, ಅಥವಾ ಅವ್ರ ಹತ್ರ ಕೇಳಿಬಿಟ್ಟೇ ಹೇಳಿ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲೇ ಈ ಒಂದು ತ್ರಿಭಾಷಾ ನೀತಿ ಜಾರಿ ಆಯ್ತಲ್ವ, ಈ ನಾರ್ತಿಗಳು ಯಾರ್ಯಾರಿದ್ದಾರೆ ಆ ನಾರ್ತಿಗಳು ಥರ್ಡ್ ಲ್ಯಾಂಗ್ವೇಜ್ ಆಗಿ ಯಾವ ಭಾಷೆಯನ್ನು ತಗೊಂಡಿದ್ರು? ಈಗ ನಮಗೆ ಹಿಂದಿಯನ್ನು ತಗೊಳ್ಳಿ ಅಥವಾ ನೀವು ಸಂಸ್ಕೃತವನ್ನಾದರೂ ತಗೊಳ್ಳಿ, ನಿಮ್ಗೆ ಇಷ್ಟ ಬಂದು ತಗೊಳ್ಳಿ ಅಂತ ಹೇಳಿದ್ರಲ್ಲ, ಇವರು ಯಾರು ಯಾವ ಭಾಷೆಯನ್ನು ತಗೊಂಡು ಓದಿದ್ದಾರೆ ಅನ್ನೋದನ್ನು ದಯವಿಟ್ಟು ಅವರೇ ಹೇಳಬೇಕು. ಈ ಎನ್ ಇ ಪಿಯನ್ನು ನಮ್ಮ ರಾಜ್ಯದಲ್ಲಿ ಜಾರಿ ತಂದರು ಯಾರು? ಯಡಿಯೂರಪ್ಪನವ್ರ ಸರ್ಕಾರ ಬಂದಾಗ. ಇದರ ಪ್ರಕಾರ ಥರ್ಡ್ ಲ್ಯಾಂಗ್ವೇಜನ್ನು ನಾವು ತಗೋಬೇಕು, ಯಾವುದಾದ್ರೂ ಪರವಾಗಿಲ್ಲ ನೀವು ತಗೊಳ್ಳಿ ಅಂತಂದರು. ಸೊ ನಮಗೆ ಥರ್ಡ್ ಲ್ಯಾಂಗ್ವೇಜ್ ಅವಶ್ಯಕತೆ ಏನಿದೆ ಅನ್ನುವಂಥದ್ದು. ಹುಲಿಗಳಿಗೆ ಈ ಹುಲ್ಲು ಎಷ್ಟು ಮಹತ್ವದ್ದಾಗಿರುತ್ತೋ ಅಷ್ಟೇ ಮಹತ್ವದ್ದು ನಮಗೆ ಹಿಂದಿ ಭಾಷೆ ಆಗಲಿ, ಥರ್ಡ್ ಲ್ಯಾಂಗ್ವೇಜ್ ಅನ್ನುವಂಥ ಯಾವುದೇ ಭಾಷೆ ಆಗಲಿ ನಮಗೂ ಅಷ್ಟೇ ಮಹತ್ವವಾದಂತು. ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಗೆ ಅವಶ್ಯಕತೆ ಇದ್ದಾಗ ನಾವು ಕಲಿತೀವಿ. ಅದೇನಾದರೂ ಬೇಕು ಅಂತಂದರೆ ನಮ್ಮ ಮಕ್ಕಳು ಅದನ್ನು ಕಲೀಲಿ.
ಹಿಂದಿಯನ್ನು ತಂದು ನಮ್ಮ ತಲೆ ಮೇಲೆ ಕೂರಿಸೋದು, ನಮ್ಮ ಮಕ್ಕಳು ಅದನ್ನು ಓದೋಕ್ಕೆ ಅಂತ ಆಗದೆ ಈ ಹಿಂದಿ ಬರೋವರ ಮಧ್ಯೆ ಅವಮಾನ ಪಟ್ಕೊಂಡು ಒಂದು ರೀತಿ ವಿದ್ಯಾಭ್ಯಾಸನೇ ಅದರ ಮೇಲೇ ಜಿಗುಪ್ಸೆ ಬಂದ್ಕೊಂಡು ನಿಂತ್ಕೋಬೇಕಾ? ಸತ್ಯ ಏನಪ್ಪ ಅಂದರೆ ಕನ್ನಡ, ತಮಿಳು, ತೆಲುಗು ಭಾಷೆಗಳನ್ನು ಈ ನಾರ್ತಿಗಳು ಕಲಿಬೇಕು. ಒರಿಜಿನಲ್ ಆಗಿ ನಾವೇನಾದರೂ ಮಾತಾಡಬೇಕು ಅಂದರೆ ನಮ್ಮ ಹತ್ರ ಪಾನಿಪುರಿ ಮಾರೋದವರು, ಬೀಡ ಮಾರೋದವರು, ಬೀಡ ಮಾರೋದಕ್ಕೆ ಪಾನಿಪುರಿ ಮಾರೋಕ್ಕೆ ಅಂತ ನಮ್ಮಲ್ಲಿಗೆ ಬಂದಿರುವಂಥದ್ದು ಅವರು. ಸೊ ಇವರು ನಮ್ಮ ಭಾಷೆನ ಕಲಿಬೇಕಾಗಿರುವಂಥದ್ದು. ನಾವಂತೂ ಅವರ ಭಾಷೆನ ಕಲಿಬೇಕಾದಂಥ ಯಾವುದೇ ರೀತಿಯ ಅನಿವಾರ್ಯತೆ ನಮಗಂತೂ ಇಲ್ಲ. ಒಂದು ಕಡೆ Delimitation ಮಾಡಿ ನಮ್ಮ ಶಕ್ತಿಯನ್ನು ಇಳಿಸೋಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಯಾರು? ಈ ಬಿ ಜೆ ಪಿಯವರು. ಮತ್ತೊಂದು ಕಡೆ ಈ ಹಿಂದಿಯನ್ನು ತಗೊಬಂದು ನಮ್ಮ ತಲೆ ಮೇಲೆ ಹಾಕಿ ನಮ್ಮ ಮುಂದಿನ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡೋದಕ್ಕೆ ಅಂತ ನೋಡ್ತಾ ಇದ್ದಾರೆ. ಇದಕ್ಕೆಲ್ಲದಕ್ಕೂ ಸರಿಯಾಗಿ ಬುದ್ಧಿಯನ್ನು ಕಲಿಸದೆ ಹೋದರೆ ನಾವು ಸಾಯೋವಾಗ ನಾಚಿಕೆ ಪಟ್ಕೊಂಡು ಪ್ರಾಣ ಬಿಡಬೇಕಾಗತ್ತೆ. ನಾವಿದ್ದಾಗ ಏನೂ ಮಾಡೋಕ್ಕಾಗ್ಲಿಲ್ವಾ, ಏನೇನೂ ಮಾತನಾಡಿಲ್ವೇ ಅನ್ನೋ ಒಂದು ಪಾಪ ಪ್ರಜ್ಞೆ ನಮ್ಮನ್ನು ಕಾಡುತ್ತೆ. ಜಿ ಎಸ್ ಟಿ ಪಾಲು ಕೊಡಿ ಅಂತ ನಮ್ಮ ರಾಜ್ಯದ ಮುಖ್ಯಮಂತ್ರಿ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡಬೇಕು ಅಂಥ ಪರಿಸ್ಥಿತಿ ನಮ್ಮ ಮುಂದೆ ಇರತಕ್ಕಂಥದ್ದು ಈಗ ತಂದಿಟ್ಟಿದ್ದಾರೆ ಅವರು. ನೆರೆ ಬರ ಪರಿಸ್ಥಿತಿಗಳಲ್ಲಿ ಕರೋನಾ ಟೈಮಲ್ಲೂ ಕೂಡ ಇವರು ಮಾಡಿದ್ದೆಲ್ಲ ನಮ್ಮ ದಕ್ಷಿಣದವರಿಗೆ ಮೋಸ ಅಲ್ಲದೆ ಬೇರೆ ಏನೂ ಅಲ್ಲ. ಮತ್ತು ಲಾಭದಾಯಕವಾಗಿದ್ದಂಥ Vijaya bank, Syndicate bank, Mysuru ಬ್ಯಾಂಕ್ಗಳನ್ನು ಇವರು ಉತ್ತರ ಭಾರತದ ಬ್ಯಾಂಕ್ಗಳ ಜೊತೆ ಇವೆಲ್ಲ ವಿಲೀನ ಮಾಡಿಕೊಂಡ್ರು. ನಮ್ಮ ಋಣದಲ್ಲಿ ಇವತ್ತಿಗೂ ಸಹ ಕೇಂದ್ರ ಸರ್ಕಾರಗಳು ಬದುಕ್ತಿರುವಂಥದ್ದು. ಇದನ್ನು ಅವರು ಅರ್ಥ ಮಾಡ್ಕೋಬೇಕಾಗಿದೆ, ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿರೋದು. ಈಗೊಂದು ಯೋಚನೆ ಮಾಡಿ, ದಕ್ಷಿಣ ಭಾರತ ಏನಾದರೂ ಸ್ವತಂತ್ರ ಬಂದಾಗಲೇ ಬೇರೆ ಆಗಿದ್ದರೆ ಇವತ್ತು ನಮ್ಮ ಹತ್ರ ಸಾಲ ಮಾಡಿಕೊಂಡು ನಿಂತ್ಕೋಬೇಕಾಗಿದ್ದದ್ದು ಈ ನಾರ್ತಿಗಳು. ಈ ನಾರ್ತಿಗಳು ನಮ್ಮ ಮುಂದೆ ನಡು ಬಗ್ಗಿಸಿ ನಿಲ್ಲಬೇಕಾಗಿತ್ತು. ಮೋದಿ ಸರ್ಕಾರ ಈ ನವರಂಗಿ ಆಟಗಳನ್ನೆಲ್ಲ ಬಿಟ್ಟರೆ ಸರಿ, ನೀವು ಹಿಂದಿ ಕಲೀರಿ, ನೀವು ನಾವು ಹೇಳ್ದಂಗೆ ಕೇಳ್ಕೊಂಡಿರಿ, ನಾವು ಹೇಳ್ದಂಗೆ ಬಿದ್ದಿರಿ ಅನ್ನೋ ಲೆವೆಲ್ಗೆ ಏನಾದರೂ ನಿಂತರೆ ಇಡೀ ದಕ್ಷಿಣ ಭಾರತದ ರಾಜ್ಯಗಳು ಒಂದಾಗಿ ನಿಂತ್ಕೊಳ್ತವೆ. ಇವರ ಫೋರ್ಸ್ ಏನು, ದಕ್ಷಿಣ ಭಾರತದ ರಾಜ್ಯಗಳು ಏನಿದ್ದಾವೆ ಐದು ರಾಜ್ಯಗಳು, ಅವರು ಒಂದು ಸಾರಿ ಫೋರ್ಸ್ ಆಗಿ ಬಂದು ನಿಂತ್ಕೊಂಡ್ರೆ ಅವ್ರನ್ನ ತಡೆಯೋದಕ್ಕೆ ನಿಮ್ಮ ತಾತಂದರು ಬಂದರೂ ಕೂಡ ಖಂಡಿತ ಸಾಧ್ಯನೇ ಇಲ್ಲ. ನಮ್ಮದು ಒಕ್ಕೂಟ ರಾಷ್ಟ್ರ ಅನ್ನೋದು ಯಾವಾಗಲೂ ನಿಮ್ಮ ತಲೆ ಮೇಲಿರಲಿ. ಸಾಮಾಜಿಕ ನ್ಯಾಯ ಅನ್ನುವಂತಹ ಪ್ರಜ್ಞೆ ನಿಮ್ಮನ್ನು ಯಾವಾಗಲೂ ಎಚ್ಚರಿಸ್ತಾ ಇರಲಿ ಅಂತ ಹೇಳ್ತಾ thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.